Sandalwood ನಟ Ajay rao ಅವರು ತಮ್ಮ ಯುದ್ಧಕಾಂಡ ಸಿನಿಮಾದಲ್ಲಿ ಬ್ಯೂಸಿಯಾಗಿದ್ದಾರೆ. ತಮ್ಮ ಬಹು ನಿರೀಕ್ಷಿತ ಸಿನಿಮಾಗಾಗಿ Ajay rao ಅವರು ಬಿಎಂಡಬ್ಲ್ಯೂ ಕಾರು ಮಾರಾಟ ಮಾಡಿದ್ದಾರೆ. ಯುದ್ಧಕಾಂಡ ಸಿನಿಮಾಗೆ ನಿರ್ಮಾಪಕರಾಗಿರೋ Ajay rao ಅವರು ಸಿನಿಮಾಗೆ ಬಂಡವಾಳ ಕಡಿಮೆ ಆದಾಗ ತಮ್ಮ ಫೇವರಿಟ್ ಬಿಎಂಡಬ್ಲ್ಯೂ ಕಾರನ್ನು ಮಾರಾಟ ಮಾಡಿದ್ದಾರೆ. ಅಪ್ಪ ಬಿಎಂಡಬ್ಲ್ಯೂ ಕಾರು ಮಾರಾಟ ಮಾಡಿರೋದಕ್ಕೆ Ajay rao ಪುತ್ರಿ ಚರಿಷ್ಮಾ ಕಣ್ಣೀರು ಹಾಕಿದ್ದಾರೆ.
ಕಿಸಿ ಕೊಡು, ಒಂದು ಕಿಸಿ ಕೊಡು. ಕಾರ್ ತಗೊಂಡೋಗೋದು ಬೇಡ. ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್, ಅಲ್ಲಿ ಕುತ್ಕೊಂಡಿದಾರಲ್ಲ ಅವರು. ನೀನು ದುಡ್ಡು ಇಸ್ಕೊಂಡೆ, ದುಡ್ಡು ಇಸ್ಕೊಂಡು ಆಲ್ the best ಅಂತ ಹ್ಯಾಂಡ್ ಶೇಕ್ ಮಾಡ್ದಲ್ಲ ಅವರಿಗೆ. ನಿನ್ ಫೇವ್ರೇಟ್ ಕಾರಾ? ಯಾಕಂದ ಸಾರಿ ಅಮ್ಮ, ಇನ್ನೊಂದು ಹೊಸ ತರೋಣ ಬಿಡು.
ಈ ಬಿಎಂಡಬ್ಲ್ಯೂ ಕಾರು Ajay rao ಅವರಿಗೆ ಎಷ್ಟು ಇಷ್ಟವೋ ಅವರ ಪುತ್ರಿ ಚರಿಷ್ಮಾಗೂ ಅದಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದರು. ಅಪ್ಪ ಅದನ್ನು ಮಾರುವಾಗ ಕಾರಿನ ಬಳಿ ಹೋಗಿ ಇಲ್ಲ ಇಲ್ಲ ನನಗೆ ಇದು ಬೇಕು, ಕಾರನ್ನ ಬಿಟ್ಟು ನಾನು ಹೋಗೋದಿಲ್ಲ ಎಂದು ಹಠ ಮಾಡುತ್ತಾ ಅತ್ತಿದ್ದಾರೆ. ಕಾರು ಮಾರಾಟದ ವೇಳೆ ನಟ Ajay rao ಅವರ ಪುತ್ರಿ ಕಣ್ಣೀರು ಹಾಕುತ್ತಿರುವ ದೃಶ್ಯ ನೋಡುಗರನ್ನು ಭಾವುಕರಾಗುವಂತೆ ಮಾಡಿದೆ.
ಕಿಸಿ ಕೊಡು, ಒಂದು ಕಿಸಿ ಕೊಡು. ಕಾರ್ ತಗೊಂಡೋಗೋದು ಬೇಡ. ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್, ಅಲ್ಲಿ ಕುತ್ಕೊಂಡಿದಾರಲ್ಲ ಅವರು. ನೀನು ದುಡ್ಡು ಇಸ್ಕೊಂಡೆ, ದುಡ್ಡು ಇಸ್ಕೊಂಡು ಆಲ್ the best ಅಂತ ಹ್ಯಾಂಡ್ ಶೇಕ್ ಮಾಡ್ದಲ್ಲ ಅವರಿಗೆ. ನಿನ್ ಫೇವ್ರೇಟ್ ಕಾರಾ? ಯಾಕಂದ ಸಾರಿ ಅಮ್ಮ, ಇನ್ನೊಂದು ಹೊಸ ತರೋಣ ಬಿಡು.